ಇವಾಗ ನಾನು ತೋರಿಸ್ತಾ ಇರೋದು ಭಾಳ ಸಿಂಪಲ್ ಎಕ್ವಿಪ್ಮೆಂಟು, ಗ್ಲೂಗನ್ ಅಂತ ಭಾಳ ಜನಕ್ಕೆ ಗೊತ್ತೇ ಇರುತ್ತೆ. ನೋಡಿ, ಅಲ್ಲೊಂದು ಸ್ವಿಚ್ ಇದೆ, ಮೇನ್ ಸ್ವಿಚ್ಚಿಗೆ ಕನೆಕ್ಟ್ ಮಾಡಿದ್ರು ಇಲ್ಲೇ ನಾವು ಕಂಟ್ರೋಲ್ ಮಾಡ್ಕೋಬೋದು ಪವರ್ನ ಆನ್ ಆ್ಯಂಡ್ ಆಫು. ಅದು ಸ್ವಲ್ಪ ಹೀಟಾಗಿ ಗ್ಲೂ ಸ್ಟಿಕ್ ಅಂತಿರುತ್ತೆ ಪ್ಲಾಸ್ಟಿಕ್ದು, ಅದನ್ನು ಕರಗ ಹಾಗೆ ಮಾಡುತ್ತೆ. ಆ ಕರಗಿದ್ರಲ್ಲಿ ನಾವು ಏನು ಬೇಕಾದ್ರೂ ಆರ್ಟ್ ಮಾಡ್ಬೋದು. ನೋಡಿ, ಈ ಥರದ್ದೊಂದು ಮೆಟಲ್ ಪ್ಲೇಟ್ ಒಂದು ಇಟ್ಕೊಂಡ್ಬಿಟ್ರೆ ನಿಮಗೆ ಅದು ಹೀಟ್ ಆಗಿದ್ದು ಒಂದೊಂದ್ಸಲಿ ಅದು ಕೆಳಗೆ ಬೀಳುತ್ತೆ, ಟೇಬಲ್ ಮೇಲೆ ಎಲ್ಲ ಬಿದ್ದರೆ ಅದನ್ನ ತೆಗೆಯೋದು ಕಷ್ಟ. ನೋಡಿ, ಇದೇ ಪ್ರೆಷರ್ ಕಂಟ್ರೋಲ್. ಅದನ್ನು ಅದು ಮುದ್ರೆ ಮೆಲ್ಟ್ ಆಗಿರೋ ಗ್ಲೂ ಸ್ಟಿಕ್ಕು ಮುಂದಿಂದ ಬರುತ್ತೆ. ಅದನ್ನು ನಾನು ಮಾಡೋವಾಗ ನಿಮಗೆ ಕಾಣುತ್ತೆ. ನಾವು ಪ್ರೆಷರ್ನ ಸ್ವಲ್ಪ ರೂಢಿ ಮಾಡಿಕೊಂಡ್ರೆ ಕಂಟ್ರೋಲ್ ಮಾಡ್ಬೋದು. ಇವಾಗ ಗ್ಲೂ ಸ್ಟಿಕ್ಸ್ ತೋರಿಸ್ತೀನಿ ನಾನು. ಅದು ಕಲರ್ಲೆಸ್ ಆಗಿರುತ್ತೆ, ಎಲ್ಲ ಕಡೆಯೂ ಸಿಗುತ್ತೆ, ಆನ್ಲೈನಲ್ಲೂ ತರಿಸ್ಕೊಂಡ್ಬಿಡ್ಬೋದು ನಾವು. ಅಷ್ಟೇನು ಕಾಸ್ಟ್ಲಿ ಆಗಲ್ಲ, ಇದು ಬಹಳ ಚೀಪು. ನೋಡಿ, ಈ ಥರ ಸುಮಾರು ಎಂಟು ಇಂಚುಗಳದ್ದು ಒಂದು ಇಪ್ಪತ್ತೈದು ಇರೋದು ಪ್ಯಾಕೆಟ್ ಬರುತ್ತೆ. ಅದರಲ್ಲಿ ಕಲರು ಡೆಕೋರೇಷನ್ಗೋಸ್ಕರ ಕಲರ್ ಸ್ಟಿಕ್ಸು ಬರುತ್ತೆ, ಅದನ್ನು ನಾವು ಹೇಗೆ ಬೇಕೋ ಹಾಗೆ ಯೂಸ್ ಮಾಡ್ಕೋಬೋದು. ಇವಾಗ ನಾನು ಸಿಂಪಲ್ಲಾಗಿ ಅದರಲ್ಲಿ ಏನು ಮಾಡ್ಬೋದು ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೋಡಿ, ಇದು ಮೌಲ್ಡು, ಸಿಲಿಕಾನ್ ಮೌಲ್ಡು. ಇದರೊಳಗೆ ಅದನ್ನು ಮೆಲ್ಟ್ ಮಾಡಿ ಹಾಕಿದ್ರೆ ಈ ಚಿಟ್ಟೆ ಥರ ಇನ್ನು ಯಾವ ಶೇಪ್ ಬೇಕಾದ್ರೂ ಆಗುತ್ತೆ. ಅದನ್ನು ತೆಗೆದು ಎತ್ತಿಟ್ಕೋಬೋದು ಅಥವಾ ಡೆಕೋರೇಟಿವ್ ಆಗಿ ಯೂಸ್ ಮಾಡ್ಬೋದು. ಒಂದು ಸಿಂಪಲ್ ನೋಡಿ, ಈಗ ಸ್ಪ್ರಿಂಗು ಪ್ಲಾಸ್ಟಿಕಲ್ಲಿ ಸ್ಪ್ರಿಂಗ್ ಥರ ಈ ಥರ ಜಿಗ್ಜ್ಯಾಗು ನಾನು ಮೆಟಲ್ ಪ್ಲೇಟ್ ಮೇಲೆ ಪ್ರೆಸ್ ಮಾಡಿ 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 ಹಾಕ್ತಾಯಿದ್ದೆ. ಪ್ರೆಸ್ ಮಾಡದೇ ಇದ್ರು ಬರದೇ ಇದ್ದಾಗ ಗ್ಲೂ ಸ್ಟಿಕ್ ಮುಗ್ದಿದೆ ಅಂತ ಅವಾಗ ಇನ್ನೊಂದು ಹಾಕಬೇಕು. ನೋಡಿ, ನಾನು ಇವಾಗ ಇನ್ನೊಂದು ಹಾಕಿದೆ. ಹೀಗೆ ನಿಧಾನವಾಗಿ ಮಾಡಿ ಇಲ್ಲಿ ಇನ್ನೊಂದು ಜಾಯಿಂಟ್ ಮಾಡ್ಬೇಕಾದ್ರೆ ಅಂತ ಒಂದು ಈ ಥರ ಮಾಡಬೇಕು. ಮೆಲ್ಲಿಗೆ ಬಿಡಿಸ್ಬೇಕು ಅದನ್ನು, ಸ್ವಲ್ಪ ತಾಗಬೇಕು. ಸ್ವಲ್ಪ ತಾಗಿದೆ, ಅದಕ್ಕೆ ತೆಗಿತಾ ಇದ್ದೀನಿ. ಮೆಲ್ಲಿಗೆ ಬಿಡಿಸ್ತಿದ್ರೆ ಮುರಿದೋಗುತ್ತೆ. ಮೆಲ್ಲಿಗೆ ಬಿಡಿಸ್ಕೊಂಡ್ರೆ ನೋಡಿ ಸ್ಪ್ರಿಂಗ್, ಈ ಥರ ಸ್ಪ್ರಿಂಗ್ ನಾವು ಬೇಕಾದರೆ ಹೀಗೆ ನೋಡಿ ಹೀಗೆ ಮಾಡ್ಬೋದು, ಅಥವಾ ಇನ್ನೊಂದು ಸ್ಪ್ರಿಂಗ್ ಮಾಡಿ ಅದಕ್ಕೆ ಜಾಯಿಂಟ್ ಮಾಡ್ಬೋದು ನಾವು ಬೇಕಾದ್ರೆ. ಇನ್ನೂ ಉದ್ದ ನೋಡಿ, ಈಗ ಎರಡು ಸ್ಪ್ರಿಂಗ್ ಮಾಡಿ ಇಟ್ಟಿದ್ದೀನಿ. ಜಾಯಿಂಟ್ ಅಂದರೆ ಏನಿಲ್ಲ, ಒಂದು ಸಣ್ಣ ಡಾಟು ಆ ಪ್ಲಾಸ್ಟಿಕ್ ಮೆಲ್ಟ್ ಆಗಿದ್ದು ಹಾಕ್ಬಿಟ್ಟು ಇದನ್ನು ಇಟ್ಬಿಟ್ರೆ ಒಂದು ಇಪ್ಪತ್ತು ಸೆಕೆಂಡ್ಗೆ ಆ ಜಾಯಿಂಟ್ ಅಂತ ಆಗೋಗುತ್ತೆ. ಇಷ್ಟೇ ಜಾಯಿಂಟ್ ಅಂದರೆ ಇಷ್ಟೇ. ನೋಡಿ, ಹೀಗೆ ತಿರುಗಿಸಿ ತೆಗಿಬೇಕು. ಅದು ಒಂಥರ ಪ್ಲಾಸ್ಟಿಕ್ ಎಳೆ ಬರುತ್ತೆ, ಈಗ ಮಂತ್ರ ಹಾಕೋದಲ್ಲ ಅದು. ಅದನ್ನೇ ನೋಡಿ ಹೀಗೆ ತಿರುಗಿಸಿ ತಿರುಗಿಸಿ ತೆಗೆದ್ರೆ ಆ ಪ್ಲಾಸ್ಟಿಕ್ ಎಲೆ ಎಳೆ ಬರೋದು ಹೋಗುತ್ತೆ. ಇಲ್ಲದಿದ್ರೆ ಅದೆಲ್ಲ ಕಡೆ ಬಂದು ಹರಡ್ತಾ ಇರುತ್ತೆ. ಅಂಟು ನೋಡಿ, ಅಲ್ಲಿದೆ ಇನ್ನೂ ಒಂದು ಅಂಟ್ಕೊತಾ ಇರುತ್ತೆ.
ಇದನ್ನು ನಾವು ಹೇಗೆ ಬೇಕಾದ್ರೂ ಯೂಸ್ ಮಾಡ್ಬೋದು. ಒಂದು ನಾನು ಈಗ ಡೆಕೋರೇಟಿವ್ ಸ್ಟಿಕ್ ಮೇಲೆ ಇದನ್ನಿಟ್ಟು, ಒಂದು ಮುಚ್ಚಳದ ಮೇಲೆ ಡೆಕೋರೇಟಿವ್ ಸ್ಟಿಕ್ ಇಟ್ಟು ಮಾಡೋ ಅಂಥದ್ದು ಒಂದು ಸಿಂಪಲಾಗಿ ತೋರಿಸ್ತೀನಿ. ಇದೆಲ್ಲ ನೀವು ಗೌ ಗೌರಿ ಹಬ್ಬ, ಗಣೇಶನ ಹಬ್ಬ, ಲಕ್ಷ್ಮೀ ಹಬ್ಬಕ್ಕೆ ಅಲಂಕಾರಕ್ಕೋಸ್ಕರ ಎಲ್ಲವನ್ನು ಮಾಡ್ಬೋದು. ಅದರಲ್ಲಿ ದೀಪಗಳನ್ನು, ಅಂದರೆ ಎಲೆಕ್ಟ್ರಿಕ್ ದೀಪಗಳನ್ನ ಇಡ್ಬೋದು. ನೋಡಿ, ಇದು ಯಾವುದೋ ಆರ್ಡಿನರಿ ಮುಚ್ಚಳ ತೊಗೊಂಡಿದ್ದೀನಿ. ಅದಕ್ಕೆ ಈ ಡೆಕೋರೇಟಿವ್ ಗ್ಲೂಗನ್ ಸ್ಟಿಕ್ನ ಅಂಟು ಹಾಕ್ತೀನಿ. ನಾನು ಹೇಳ್ದಂಗೆ ಅಂಟು ಹಾಕೋದು ಅಂದರೆ ಏನೂ ಇಲ್ಲ, ಒಂದು ಸಣ್ಣ ಒಂದು ಹನಿ ಮೆಲ್ಟ್ ಆಗಿದ್ದಲ್ಲಿ ಇಟ್ಬಿಟ್ರೆ ಇಡ್ತಾ ಇದ್ದೀನಿ. ಆಮೇಲೆ ಈ ಇದಕ್ಕೂ ಒಂದು ಸ್ವಲ್ಪ ಬೆಳಿಬೇಕು. ಒಂದು ಇಪ್ಪತ್ತು ಮೂವತ್ತು ಸೆಕೆಂಡಲ್ಲಿ ಅದು ಗಟ್ಟಿ ಆಗೋಗುತ್ತೆ. ಈಗ ಅದನ್ನು ಅಂಟಿಸಿದೆ, ವರ್ಟಿಕಲ್ ಆಗಿದೆ ಅದು, ಅದರಿಂದ ನಿಮ್ಗೆ ಅಷ್ಟು ಸರಿಯಾಗಿ ಕಾಣ್ತಾ ಇಲ್ಲ. ಅದ್ರ ಮೇಲೆ ಈಗ ನಾವು ಮಾಡಿದ್ದು ಸ್ಪ್ರಿಂಗ್ ಥರ ಇರೋದನ್ನ ಅಂಟಾಗಿ ನೋಡಿ, ಇದು ಭಾಳ ಚೆನ್ನಾಗಿ ಕಾಣುತ್ತೆ ನೀವು ಮಾಡಿದ್ರೆ. ಅದಕ್ಕೆ ನಾನು ಹೇಳ್ದಂಗೆ ಎಲೆಕ್ಟ್ರಿಕ್ ದೀಪಗಳನ್ನು ತೂಗು ಹಾಕ್ಬೋದು, ಅದು ಸ್ಪ್ರಿಂಗ್ ಥರ ಅಲ್ಲಾಡ್ತಾ ಇರುತ್ತೆ. ಇದು ಮಂತ್ರ ಹಾಕೋದಲ್ಲ, ಆ ಪ್ಲಾಸ್ಟಿಕ್ ಎಳೆ ಹೋಗಂಗೆ ಮಾಡೋದು. ಅದ್ರ ಮೇಲೆ ಇದನ್ನು ಇಡೋದು. ನಾನು ಹೇಳ್ದಂಗೆ ತರ್ಟಿ ಸೆಕೆಂಡ್ಸು. ಬೇಕಾದ್ರೆ ಮೂರನೇದು ಅಂಟು ಹಾಕ್ಬೋದು. ಎರಡು ಇನ್ನೂ ಒಂದು ಸ್ಪ್ರಿಂಗ್ ಮಾಡ್ಕೊಂಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಎರಡು ಕಡೆ ಡೈರೆಕ್ಷನ್ಗೆ ಹಾಕಿದ್ದೀವಿ. ಈ ಮೂರನೇ ಕಡೆ ಡೈರೆಕ್ಷನ್ನು ಹಾಕಿದ್ರೆ ನೀವು ಮೂರು ಸಣ್ಣ ಸಣ್ಣ ಎಲೆಕ್ಟ್ರಿಕ್ ದೀಪಗಳನ್ನು, ಅದು ಇದು ಮಂತ್ರ ಅಲ್ಲ, ಮೊದಲು ಮತ್ತೆ ಹೇಳ್ತಾ ಇದ್ದೀನಿ, ಅದು ಪ್ಲಾಸ್ಟಿಕ್ ಎಳೆ ತೆಗೆಯೋ ಕ್ರಮ. ಇದನ್ನು ಹೀಗೆ ಇಡ್ಬೋದು, ಇಟ್ಟು ಮೆಟಲ್ ಪ್ಲೇಟ್ ಮೇಲೆ ಇಟ್ಟು, ಇನ್ನೂ ಆರಿರಲ್ಲ ಅದು. ಮೂರನೇದನ್ನೇ ಹೀಗೆ ಅಂಟು ಹಾಕಿದ್ದೀನಿ. ಈ ರೀತಿ ನೀವು ಅನೇಕ ಏನೇನೋ ಮಾಡ್ಬೋದು. ಮುಂದೆ ನಾನು ಒಂದೊಂದೇ ಈ ಥರ ಹೇಳ್ಕೊಡ್ತೀನಿ. ದಯವಿಟ್ಟು ಇದನ್ನು ಟ್ರೈ ಮಾಡಿ ನೀವೇ.